ಗುಡಪ್ಪ ಸಾವುಕಾರ ಪ್ರೀತಿಗೆ ಹರಿಕಾರ, ಎಣ್ಣ ಕಂದೆ ಬಾಣ ಬಿಡ್ತಾನ ಬೀಳ್ಪಾನ. ಗೌರ ಗೌರ
ಬಾ ಕುಲಕರ್ಣಿ, ಏನಾಯ್ತು?
ಹೊರಗ ಆ ಜೆಸಿಬಿ ಬಾಡಿಗೆ ತಂದು ಕೊಡ್ರಿ ಮೊದಲ ನಮಗ ಅಲ್ಲಿ ವಯಸ್ಸಾಗೈತ, ಎಲ್ಲಿ ಅಡ್ಡಾಡ್ಕೊಂಡ್ ಹಿಂಗ ಅಡ್ಡಾಡು ನಾವ. ಪಾಟ್ನಾ ನಮ್ಮ ಡ್ರೈವರಿಗೆ ಕೊಟ್ಟು ಕಳ್ಸ್ರಿ. ಯಾಕಂದ್ರೆ ಇತ್ತ ಗೌರನು ಚಿಂತನ ಹಾಕ್ತೈತಿ, ಇತ್ತ ನನ್ನ ಮಗಳ ಚಿಂತನೂ ಹಾಕ್ತೈತಿ. ವಯಸ್ಸು ಆಗಿದ ಮಗಳ ಏನು ಮಾಡ್ರಿ ಅಪ್ಪ? ಕೈ ಬಿಡಲೇ ಮಗನ, ಕೈ ಬಿಡ.
ನಾ ಏನ ತಪ್ಪು ಮಾಡಿನ ಅಂತ ಹೇಳಿ ಕರ್ಕೊಂಡ್ ಬಂದಿಲ್ಲ ಮಗನ. ನೀನಾರ ಏನ್ ಮಾಡವ, ನಿಮ್ಮ ಗೌಡರ ಏನ್ ಮಾಡವ?
ಲೇಟನ ಬಂದ್ರ ನಮ್ ಗೌಡ ಗೌಡ ಮಾತಾಡ್ರಿ.
ಕುಲಕರ್ಣಿ, ಏನಂದಿ?
ಏನಾಗೈತ್ರಿ ಗೌಡ? ಈ ಬದ್ಮಾಸನ ಮಗ ನಮ್ಮ ಟಮಾಟಿ ಹೊಲ ಎತ್ತಿ ಬಿಡು ಎಲ್ಲ ಕಟ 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 ತುಳ್ಸ್ಯಾಡ್ಬಿಟ್ಟನ್ರಿ ಗೌಡ್ರ.
ಏನಂದಿ?
ನಮ್ಮ ಟೊಮೆಟೊ ಹೊಲನ ಹಾಳು ಮಾಡ್ಯಾನ. ಅಲೋ ಸೊಕ್ಕು ಬಂದಿದ್ಲೆ ಬಾಡ ಬಿಕಾರಿ ನನ್ನ ಮಗನೇ.
ಗೌಡ್ರೆ, ಹೊಡಿಬೇಡ್ರಿ ಹೊಡಿಬೇಡ್ರಿ, ನಿಮ್ಮ ಕೈ ಮುಗಿದು ಕೇಳ್ತೀನಿ. ನಿಮ್ಮ ಹೊಲದಾಗ ನಾನ ಎತ್ತಿನ ಹೊಡ್ಕೊಂಡು ಹೋಗಿದ್ದ ಹೋಗಿಲ್ಲ. ನನ್ನ ಎರಡು ಎತ್ತು ಗುದ್ದಾಡ್ಕೊಂತ ನಿಮ್ಮ ಹೊಲದಾಗ ಓಡ್ ಹೋಗಿದ್ದು ಮಾತ್ರ ಕರೇರಿ.
ಯಾಕ್ಲೆ ತಮ್ಮ ಮಲ್ಲಿಸಿ ನಮ್ಮ ಮನೆಗೆ ಬಂದ್ ನಮಗ ಮಾತಾಡ್ತೇ ಮೈಯನ್ನು ಹಾಕಿ ನಮ್ಮ ಮನೆಯಿಂದ.
ಯಪ್ಪ, ಬಾಯಿಲ್ಲದ ಬಸವಣ್ಣ ಯಪ್ಪ, ಅವ ಅವಕ್ಕೇನ್ ಗೊತ್ತಾಗತ್ರಿ ದನಿ? ಅದ ನಮ್ ಹೊಲ, ಇದ ನಿಮ್ ಹೊಲ ಅಂತ.
ಹಾಗಂತ ಹೊಲದಾಗಿನ ಪೀಕ್ ಮಾಡಂತಾನೆ ಬದ್ಮಾಶ್ ನನ್ನ ಮಗನೇ.
ಗೌಡ್ರ, ಈ ಮಗನ ಹಂಗ ಬಿಡಬಾರ್ದ್ರಿ.
ಗೌಡ್ರ, ಬಾಯಿ ಇಲ್ಲದ ಮೂಕ ಪ್ರಾಣಿನ ಗಿಡಕ್ಕ ಕಟ್ಟಿ ಮೈ ಹುಣ್ಣಾಗ ಹೊಡೆದ್ರ ಅವ ಏನ್ ಉತ್ತರ ಕೊಡ್ಬೇಕ್ರಿ ದನಿ? ಅವ ಏನ್ ಉತ್ತರ ಕೊಡ್ಬೇಕ?
ಥೂ, ಸರಿ ಆಚೆ ಬಡವ. ಆವತ್ತು ನಿಮ್ಮಂತವ್ರನ್ನ ಕ್ಷಮಿಸಿದ್ದಕ್ಕೆ ಇವತ್ತು ನನ್ನ ಕುತ್ತಿಗೆವರೆಗೂ ಬಂದಿದೆ. ಎತ್ತನ ಮೇಸಾಗ್ಲಿಕ್ಕಂದ್ರೆ ಎತ್ತನ ಕಟ್ತಂದ್ರೆ ಅವನ ಸೋಳೆ ಮಕ್ಕಳ.
ಗೌಡ್ರ, ಬಾಯಿ ಬಿಗಿಡ್ದು ಮಾತಾಡ್ರಿ. ದೇಶಕ್ಕೆ ಅನ್ನ ಹಾಕೋ ರೈತಗ ಸೊಳೆ ಮಗನ ಅಂದ್ರ ನಿಮ್ಮ ಬಾಯಿ ಸಿಡುವುದಿಲ್ಲ. ನಾವ ರೈತರ ನಿಯತ್ತಾಗಿ ಬದುಕೋರ. ನಿಮ್ಮಂಗ ನೀತಿಗೆಟ್ಟ ಕೆಲಸ ಮಾಡುವ ರಾಜಕಾರಣಿ ನಾವಲ್ಲ.
ಏ ಮುಚ್ಚು ಬಾಯಿ ಬಡವ. ಬಡವ ಎಂದು ಸುಮ್ಮನಿದ್ರೆ ಏನ್ ಬಾಯಿ ಬಂದಂಗೆಲ್ಲ ಮಾತಾಡ್ತಿಲ್ಲ ಬಡವ. ಕುಲಕರ್ಣಿ, ಏ ಕುಲಕರ್ಣಿ,
ಏನ್ರಿ ಗೌಡ ಮಕ್ಕಳ, ನಾನು ಒದರ್ಬ್ಯಾಡ್ರಿ. ಮೊದಲು ನನಗ ಆಟ ಹಿಂಗ ಮುಂದ ಹಿಂಗ ಮುಂದ ಹೋಗ್ಬೇಕಾಕತ್ರಿ.
ತೆಗೆದುಕೊಂಡು ಬಾಲೆ ನನ್ನ ಚಾಟಿಯನ್ನು.
ಕುಲಕರ್ಣಿ, ಈ ಮಗನಿಗೆ ಈ ಚಾಟಿಯಿಂದ ಹೊಡೆದ್ರೆ, ಮೈ ಚರ್ಮ ಸುಳಿವರೆಗೂ ಹೊಡೆದ್ರೆ ಆಗ ಈ ಮಗನಿಗೆ ಬುದ್ಧಿ ಬರ್ತದೆ. ಈ ಬಡ ಭಿಕಾರಿ ದೇಶಕ್ಕೆ ಅನ್ನ ಹಾಕ್ತಾನಂತೆ. ಮೊದಲು ಇವನು ಹೊಟ್ಟೆಗೆ ಹಿಟ್ಟು ಇದೆ ಇಲ್ಲ ಅನ್ನೋದನ್ನ ನೆನಪಲ್ಲಿಟ್ಕೊಂಡು ಮಾತಾಡ್ಲೆ ಬದ್ಮಾಶ್ ನನ್ನ ಮಗನೇ.
ಹಾಕ್ರಿ ಗೌಡ್ರ, ಹಾಕ್ರಿ. ಏನ್ ದೇಶಕ್ಕೆ ನೀವು ಅನ್ನ ಹಾಕ್ತಾನೋ ಏನ್ ದೇಶಕ್ಕೆ ನೀವು ಭಿಕ್ಷಾ ಬೇಕು ಗೊತ್ತಾಕೈತಿ.
ಏ ಕುಲಗೇಟ ಕುಲಕರ್ಣಿ, ನಾವ ರೈತರು, ನಿಯತ್ತಾಗಿ ದುಡಿದು ತಿನ್ನೋರು. ಭಿಕ್ಷೆ ಎಂದು ಬೇಡಲಾರೆವು, ಭಿಕ್ಷೆಯನ್ನು ಬೇಡಲಾರೆವು. ಭಿಕ್ಷೆ ಬೇಡುವ ಜೈಮನ ನಿಮ್ಮಂತ ರಾಜಕಾರಣಿಯರದು ಹೊರತು ನಮ್ಮಂತ ರೈತರಲ್ಲ. ಇದೇ ಐದು ವರ್ಷಕ್ಕೊಮ್ಮೆ ಇದೇ ರೈತರ ಮನೆಗೆ ಬಂದು ಇದೇ ರೈತರ ಕಾಲು ಹಿಡಿತಿರಲ್ಲ, ಅದು ನಾವು ನಿಮ್ಗ ಕೊಟ್ಟ ಭಿಕ್ಷೆ.
ಎಲೆ ಕುಲಗೆಟ್ಟ ಕುಂಡಿಯೇ, ನನಗೆ ಭಿಕ್ಷೆ ಹಾಕುವಷ್ಟು ಸೊಕ್ಕು ಬಂದಿತ್ತು ಬೀದಿ ನಾಯಿಯೇ. ನಾನು ತಿಂದು ಬಿಸಾಕಿದ ಹೆಂಜಲ ತಿನ್ನುವ ನಾಯಿ ನೀನು, ನನಗೆ ಭಿಕ್ಷೆ ಹಾಕ್ತೀಯಾ? ಹಾ, ಇವಾಗ ನಾನು ಹಾಕ್ತೀನಿ ಭಿಕ್ಷೆ, ತೆಗೆದುಕೋ ಮಗನೇ.
ಕೊಟ್ರಿ ಕೊಟ್ರಿ.
ಓಹೋ, ದಾನ ಸೂರ ಕರುಣ ಕೊಡ, ಇನ್ನೊಂದ್ ನಾಲ್ಕು ಎಕ್ಕರ್ಸ ಬಿಡ್ರಿ.
ನಿಲ್ಲಿಸಿ. ಈ ರೀತಿ ಬಡವನನ್ನು ಕತ್ತಿ ಹೊಡೆಯುತ್ತಿರುವಲ್ಲ, ನೀವೇನು ಮನುಷ್ಯರು ಅಥವಾ ರಾಕ್ಷಸರು?
ಲೇ ಭದ್ರ, ನಮ್ಮ ಮನೆಗೆ ಬಂದು ನನಗೆ ರಾಕ್ಷಸನೆಂದು ಬೊಗಳಿದರೆ ಇವನಿಗೆ ಬಿದ್ದದ ಧರ್ಮದ ಏಟು ನಿನಗೆ ಬೀಳಬೇಕಾಗುತ್ತದೆ. ಎಚ್ಚರ ಮಗನೇ.
ಸಾಹುಕಾರ, ಅನ್ಯಾಯ ಮಾಡುತ್ತಿರುವವರನ್ನು ಬಿಟ್ಟು ಏನು ಗೊತ್ತಿಲ್ಲದೆ ಇಂಥ ಬಡವರನ್ನು ಕತ್ತಿ ಹೊಡೆಯುತ್ತೀಯಲ್ಲ, ಇದು ತಪ್ಪಲ್ಲವೇ?
ಏಯ್, ಸಾಕು, ಬಾಯಿ ಮುಚ್ಚು. ಸರಿ ತಪ್ಪಿನ ಬಗ್ಗೆ ನನಗೆ ಬುದ್ಧಿ ಹೇಳಲು ಬರಬೇಡ. ಏಕಚಿತ್ತ ಒಬ್ಬ ಮಾಮೂಲಿ ರೈತನಾಗಿ ಈ ಎಂ ಎಲ್ ಎಗೆ ಬುದ್ಧಿ ಹೇಳುವಷ್ಟು ಸೊಕ್ಕು ಬಂದಿತ್ತು ಬಡ ಬಿಕಾರಿ ನನ್ನ ಮಗನೇ.
ಈ ಬಡವನಿಂದಲೇ ನೀನೊಬ್ಬ ಎಂ ಎಲ್ ಎ ಎನ್ನುವುದು ಮಾತ್ರ ಮರೆಯಬೇಡ. ಎಂ ಎಲ್ ಎ ಆದ ಮಾತ್ರಕ್ಕೆ ಅನ್ಯಾಯ ಮಾಡುವುದು ಸರಿಯಲ್ಲ. ನಿನ್ನನ್ನೇ ನಂಬಿ ಓಟು ಹಾಕಿದ ಜನರಿಗೆ ಒಳ್ಳೆಯದು ಮಾಡಿದರೆ ಅರೆ ನಿನ್ನ ಎಂ ಎಲ್ ಎ ಪದವಿಗೆ ಮರ್ಯಾದೆ ಸಿಕ್ಕಿದ ಮಗನ.
ಲೇ ಯಾಕ್ಲೇ ತಮ್ಮ ಭದ್ರಣ್ಣ, ಈ ಮಗ ಮಲ್ಲೇಶ್ ಏನ್ ಮಾಡ್ಯ ಅನ್ನೋದು ನಿನಗೇನೋ ಸ್ವಲ್ಪ ಗೊತ್ತೈತೇನೆ?
ಏ ಕುಲಕರ್ಣಿ,
ನಮ್ಮ ಟಮಾಟಿ ಹೊಲದಾಗ ಎತ್ತ ಬಿಟ್ಟ ತುಳಸಿ ಬಿಟ್ಟಾನೆ ಯಪ್ಪ ಅವ.
ಏ ರೈತ ಅಂದ ಮ್ಯಾಗ ನಮ್ಮ ಎತ್ತುಗಳು ನಿಮ್ಮದಾಗ ಹೋಗ್ಬೋದು, ನಾಳೆ ನಿಮ್ಮ ಎತ್ತ ನಮ್ಮ ಹೋಗ್ಬೋದು. ಇದನ್ನ ಕಾರಣವಾಗಿಟ್ಟುಕೊಂಡು ಈ ರೀತಿ ಹೊಡೆಯುವುದು ತಪ್ಪಲ್ಲವೇ?
ಏ ಭದ್ರ, ಸರಿ ತಪ್ಪಿನ ಬಗ್ಗೆ ನನಗೆ ಬುದ್ಧಿ ಹೇಳಲು ಬರಬೇಡ. ಬಡವ ಬಡವನ ಕೋಪ ದವಡೆ ಮೂಲಲ್ಲಿ ಇಟ್ಕೊಂಡು ಮಾತಾಡು.
ಲೇ ಭದ್ರ, ನಿನ್ನಿಂದ ಪಾಠ ಕಲಿಯುವ ಅವಶ್ಯಕತೆ ನಮಗಿಲ್ಲ. ಬಂದ ದಾರಿಗೆ ಸುಂಕವಿಲ್ಲವೆಂದು ಇಲ್ಲಿಂದ ಸುಮ್ಮನೆ ಹೊರಟು ಹೋದರೆ ಸರಿ. ಅತಿ ಬುದ್ಧಿವಂತಿಕೆ ತೋರಿಸಲು ಬಂದರೆ ಬುದ್ಧಿ ಗಾಳಿಗೆ ಬುದ್ಧಿ ಹೇಳಬೇಕಾಗುತ್ತದೆ. ಬಲು ಎಚ್ಚರ.
ನಾವು ಸೂರ್ಯೆಂದು ಹಾರಾಡುವುದು ಸರಿಯಲ್ಲ. ನಮ್ಮಂತ ರೈತಾಪಿ ಜನಗಳು ರೊಚ್ಚಿಗೆದ್ದಾರೆ.
ಇಲ್ಲಿಂದ ಕಾಲು ಕಿತ್ತರೆ ಸರಿ, ಇಲ್ಲ ಹೋದರೆ ಈ ಹಟ್ಟ ತೊಟ್ಟ ಹಸಿದ ಸಿಂಹವಾಗಬೇಕಾಗುತ್ತದೆ. ಬಲು ಜೋಕೆ.
ಗೌಡಿ, ತಪ್ಪು ಮಾಡಿದವನು ನಾನು, ನನಗ ಶಿಕ್ಷೆ ಕೊಡ್ರಿ. ಅದನ್ನ ಬಿಟ್ಟ ಭದ್ರನ ಮೇಲೆ ಎಗರಾಡೋದು ಸರಿಯಲ್ಲ.
ಲೇ ಪಾಟೀಲ,
ಸಾಕು, ಬಾಯಿ ಮುಚ್ಚು ಕಪಿ. ನನ್ನ ಹೊಲವನ್ನು ಹಾಳು ಮಾಡಿದಲ್ಲೇ ಇವಾಗ ನನಗೆ ಬುದ್ಧಿ ಹೇಳಲು ಬರ್ತೀಯ ಬಡವ.
ಗೌಡ್ರಿ.
ಗೌರಿ, ಇವರ ಎತ್ತುಗಳು ನಿಮ್ಮ ಹೊಲದಲ್ಲಿ ಹೋಗಿದ್ದು ತಪ್ಪೇ. ಅದಕ್ಕೆ ನಾನು ಕ್ಷಮಾಪಣೆ ಕೇಳ್ತೇನೆ. ದಯವಿಟ್ಟು ಇವರ ಎತ್ತುಗಳನ್ನು ಬಿಟ್ಟು ಬಿಡಿ.
ಲೇ ತಮ್ಮ, ಹಾಳಾಗಿದ್ದ ನಮ್ದ ಹಾಳು ಮಾಡಿದವಳ ಈ ಮಗ ಮಲ್ಲೇತಿ. ನೀ ಇಲ್ಲಿಂದ ಸುಮ್ಮನೆ ಹೋದಿ, ನಿನಗೂ ಶಾಂತಿ, ನಮಗೂ ಶಾಂತಿ.
ಏ ಕುಲಕರ್ಣಿ, ನಾನು ಇಲ್ಲಿವರೆಗೆ ಶಾಂತಿ ರೀತಿಯಿಂದ ವರ್ತಿಸಿದ್ದೇನೆ. ಆದ್ರೆ ನೀವು ಇದನ್ನ ಮುಂದುವರಿಸಿದ್ರ ನಾನು ಕ್ರಾಂತಿಕಾರಿಯಾಗಬೇಕಾಗುತ್ತದೆ. ಸುಮ್ಮನೆ ಇವನ ಎತ್ತುಗಳನ್ನ ಬಿಟ್ಟು ಬಿಡ್ರಿ.
ಲೇ ಭದ್ರ, ನಿನ್ನಲ್ಲಿ ಆ ಶೌರ್ಯ ಇದ್ದಿದ್ದೆ ಆದ್ರೆ ಮಾಡಿದ ತಪ್ಪಿಗಾಗಿ ಎತ್ತುಗಳನ್ನು ಬಿಟ್ಟುಕೊಂಡು ಹೋಗಬೇಕಿತ್ತು. ಅದನ್ನು ಬಿಟ್ಟು ನರ ಸತ್ತ ನಾಮರ್ದರಂತೆ ಬಿಟ್ಟು ಬಿಡಲು ಎಲ್ಲಿಕ್ಕೆ ನಿನಗೆ ನಾಚಿಕೆ ಆಗ್ಲಿಲ್ವೇ ಮಾನಗೆಟ್ಟವನೇ?
ಲೇ ಪಾಟೀಲ, ನಿನಗೆ ದಂಡ ಕಟ್ಟಬೇಕಾದ್ರ ನಾ ಏನ ದಂಡ ನಾಯಕನೆಂತಿದೀಯ? ಹಾಗೇನಾದರೂ ದಂಡ ಕಟ್ಟಬೇಕಾದರೆ ನಮ್ಮೂರಿನ ಗ್ರಾಮ ಪಂಚಾಯತಿಗೆ ಹೋಗಿ ಕಟ್ಟುತ್ತೇನೆ ವಿನಾ ನಿನ್ನಂತ ಬಂಡುಕೋರರಿಗಲ್ಲ.
ಲೇ ಭದ್ರ, ಗ್ರಾಮ ಪಂಚಾಯತಿ ಅಂದ್ರ ನಿಮ್ಮಪ್ಪನ ತಿಳ್ಕೊಂಡೆ ಮಗನ. ಅದರಲ್ಲಿ ಕೂಡ ನಮ್ಮಂತ ರಾಜಕಾರಣಿಗಳು ಇರ್ತಾರೆ ಮಗನ.
ಗೊತ್ತಿಲ್ಲ ನರಸಿಂಹ, ನನಗೆ ಚೆನ್ನಾಗಿ ಗೊತ್ತ. ಗ್ರಾಮ ಪಂಚಾಯತ್ಗಳು ತುಂಬಾ ಏ ನಿನ್ನಂತ ಹ್ಯಾಕರ್ಗಳು ತುಂಬಿರ್ತಾವ ಅನ್ನೋದು ನನಗೆ ಚೆನ್ನಾಗಿ ಗೊತ್ತ. ಆದ್ರ ಈ ಮಲ್ಲೇಶಿ ಮಾಡಿದ ತಪ್ಪಿಗಾಗಿ ನಾನು ಅಲ್ಲಿಗೆ ಹೋಗಿ ದಂಡ ಕಟ್ಟಿ ಇವನ ಎತ್ತುಗಳನ್ನು ಬಿಡಿಸಿಕೊಂಡು ಬರುತ್ತೇನೆ. ಆ ಹಾ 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 ಹೋಗುವ ಮುಂಚೆ ನಿಮ್ಮಿಬ್ಬರಿಗೂ ಒಂದು ಒಳ್ಳೆ ಮಾತು ಹೇಳ್ತೀನಿ, ಲಕ್ಷ ಇಟ್ಟು ಕೇಳ್ಕೊರ ಮಕ್ಕಳ. ನೀವು ಮಾಡ್ತಿರೋದು ತಪ್ಪು ಅಂತ ತಿಳ್ಕೊಂಡಿದ್ದನ್ನ ಇಲ್ಲಿಗೆ ನಿಂದ್ರಿಸಿರಿ. ನನಗೂ ಕ್ಷೇಮ, ನಿಮಗೂ ಕ್ಷೇಮ. ನೀವು ಇದನ್ನ ಮುಂದುವರ್ಸಿದ್ರಂದ್ರ ಮಕ್ಕಳ, ಒಂದಿಲ್ಲ ಒಂದು ದಿನ ನಿಮ್ಮ ಜನ್ಮ ಈ ಭದ್ರನ ಕೈಯಾಗ ಅನ್ನೋದು ಮಾರ್ತು ಬಿಡ್ರಿ. ಏ ಮಲ್ಲೇಶ, ನಡಿ ಹೋಗೋಣ.
ತಪ್ಪು ಮಾಡಿದಿ ಭದ್ರ, ದೊಡ್ಡ ತಪ್ಪು ಮಾಡಿದಿ. ಇದು ಅಂತ ಅಲ್ಲ ಮಗನ, ಆರಂಭದ ರಣರಂಗ. ಈ ಊರಿನಲ್ಲಿ ನನ್ನನ್ನು ಎದುರು ಹಾಕಿಕೊಂಡು ಹೋದ್ರೆ ಕೊಡ್ತೀಯ ಬದುಕು ಮಗನೇ. ಬದುಕಿದ ನಿನ್ನ ಮಂಕ ಬುದ್ಧಿಗೆ ಪಂಗನಾಮ ಹಾಕಿ ನಿನ್ನನ್ನು ಕೊಲೆ ಮಾಡದಿದ್ರೆ ನನ್ನ ಹೆಸರು ಪಾಟೀಲ್ ಸಿದ್ದಪ್ಪನೇ ಅಲ್ಲ.
ಗೌಡ್ರ, ಈ ಮಗನ್ ಹಂಗ ಬೆಳ್ಯಾಕ್ ಬಿಡಬಾರ್ದ್ರಿ. ಯಾಕಂದ್ರೆ ಮುಂದೊಂದಿನ ಬೆಳೆದ್ ದೊಡ್ಡ ಮರ ಬಿಡ್ತಾನ್ರಿ ಇವ. ಅದಕ್ಕ ನನ್ನ ಜೆ ಸಿ ಬಿ ತಗೊಂಡ್ ಹರಟಿ ತಗಲ್ ಮುಚ್ಚ ಮನಿಗ್ ಹೋಗ್ಬಿಡು ಗೌಡ್ರ.
ಹಾ ನರಸಿಂಹ, ಇವನು ಅಷ್ಟು ಸಾಮಾನ್ಯದವನಲ್ಲ. ಇವನ ಮನೆ ಮೇಲೆ ಒಂದು ಕಣ್ಣನ್ನ ಇಟ್ಟಿರು.
ನೋಡಿ, ಆಕಾಶದಲ್ಲಿ ಹಾರಾಡುವ ಗರುಡ ಕೈಯಿಂದ ಹಾವು ತಪ್ಪಿಸಿಕೊಳ್ಳು, ಕಾಡಿನಲ್ಲಿ ಹಸಿದ ಹುಲಿಯ ಕೈಯಿಂದ ಜಿಂಕೆ ತಪ್ಪಿಸಿಕೊಳ್ಳಬಹುದು. ಆದ್ರೆ ಇವನು ಸಿಂಹ, ಉಗ್ರ ನರಸಿಂಹ. ಎದುರಾಳಿಯ ಎದೆಯನ್ನ ಬಗೆದು ಅವರ ರಕ್ತ ಕುಡಿತೀನಿ. ಇವನು ಸುಮ್ಮನೆ ಸ್ವಾಮಿಯಾಗಿದ್ರೆ ಶ್ರೀರಾಮ, ಇವನು ಸಿಡಿದದ್ದು ಸಿಟ್ಟು ಗೆದ್ರೆ ಉಗ್ರ ನರಸಿಂಹ.
ಹೌದ್ರಿ ಗೌಡ್ರ, ನನಗೂ ಒಮ್ಮೆ ನಂಗಾಗತ್ತೈತೆ. ಸುಮ್ಮನೆ ಹೇಳ್ದಂಗ್ ಕೇಳ ಕುಣ್ಣಿ, ನಾವು ಸಿಪಾಯಿ ರಾಮುನ ಅವನ ಅವನ ಹೆಸರು ಬರ ಕಚ್ಚ ಕಚ್ಚ ಕಡಿ ಪರಶುರಾಮ ಆಗಕತ್ತೈತ್ರಿ.
ನರಸಿಂಹ, ನಾನು ಹೇಳಿದ ಕೆಲಸ ನೆನಪಿದೆ ತಾನೇ?
ಆ ನೆನಪಿದೆ ಗೌಡ್ರಿ, ನಾನಿನ್ನು ಬರುತ್ತೇನೆ.
ಗೋಲಕರ್ಣಿ, ನಡೆ ಹೋಗೋಣ.
ನೋಡ್ರಿ ಗೌಡ್ರ, ಅಲ್ಲೇನಾರ ಕೆಲಸ ಐತೆ ಅಂದ್ರಲ್ಲ, ನಡ್ರಿ ಹೋಗೋಣ. ಗೌಡ್ರ, ಯಾರೋ ಬರಾಕತ್ತಾರಲ್ರಿ ರೈತರ.
ನಮ್ಮ ದನ ಕರಕ ಮೇವಿಲ್ಲ
ಲೇ ತಮ್ಮ, ಇಲ್ಲ ಎದಕ್ಕೆ ಅದೀನಿ? ಅವ್ರ ಕಲ್ಯಾಣ ಅದಿನಿಲ್ಲ, ಅದೇನಿಲ್ಲ. ಹಾ, ಮಾತಾಡ್ರಿ, ನಾನು ಮಾತಾಡ್ಸಿಲ್ಲ. ಹೋಗಿ ಹೋಗಿ ಒಬ್ಬ ಗೌಡ್ರಿಗೆ ನಾವೆದಕ್ಕೆ ನಾವೆದಕ್ಕೆ ಅಂತ ಕೇಳ್ತೇವೆ ನಮಗಣ ಪೈಲ ಒಬ್ಬರು ಚೂಡ್ರೆ.
ಗೌರಿಗೆ ಹೇಳಿದಾಗ ಅವ್ರು ತಲ್ಯಾಗ ಹೋಗ್ತಾರ.
ಆ ಆಯ್ತಮ್ಮ, ಹಿಂಗ ಹೇಳ, ನಾ ಹೇಳ್ತೀನಿ. ಬರ್ರ ಬರ್ರ, ಹೇಳ್ತಾ ಬಂದ್ರ ನೋಡ್ರಿಲ್ಲ ಸ್ವಲ್ಪ.
ಕುಲಕರ್ಣಿ, ಅವ್ರದ್ದೇನಂತ ಸ್ವಲ್ಪ ವಿಚಾರಿಸಪ್ಪ.
ಯಾರ್ ಸಿದ್ಧ ನೋಡ್ರಿ ಗೌಡ್ರ.
ಎಲ್ಲಿ ಕಂಡಿಲ್ಲಪ್ಪ ನನಗ. ಕಂಡುತ್ತಂದ್ರೆ ನಿಮ್ಮ ಮನೆಗೆ ಡೈರೆಕ್ಟ್ ನಾನ ಕರ್ಕೊಂಡ್ ಬಂದ್ಬಿಟ್ಟು ಹೋಗ್ತೀನಿ.
ಹಾಗಲ್ರಿ, ಇದ್ರ ಕಟ್ರಿ.
ಯಾಕ ಕ್ಯಾಚರಾಗೈತ ನಿನ್ನ ಎಮ್ಮೆ?
ಯಪ್ಪ, ಕೇಳ್ತಿಲ್ಲ ಇಂಥದ್ದು ಇಂಥದ್ದೈತಿ ಇವಾಗ. ಅಯ್ಯೋ, ಎಷ್ಟು ಲೀಟರ್ ಇರ್ಬೇಕು ತಮ್ಮ? ಹತ್ತು ಲೀಟರ್ ಹಾಲು ಇರ್ತದೆ ತಮ್ಮ.
ಹತ್ತು ಲೀಟ್ರ್ ಹಾಲು ಹಿಡ್ದತ್ರಿ ಅದ.
ಮನಿ ಎಟ್ಟಪ್ಪ ಅಂದ್ರು?
ಹಾ, ಮನಿ ಎಮ್ಮಿನ ಅದ ಸಾಕ.
ಆಯ್ತಮ್ಮ, ಚೆನ್ನಾಗಿ ಸಿಕ್ತ ಅಂದ್ರೆ ನಾ ಹುಡುಗಿ ಕಳಿಸ್ತೀನಿ ಬಾ.
ಅಲ್ಲಲ್ಲೇ ಕುಲಕರ್ಣಿ, ಅವನ ಎಮ್ಮೆ ಮರಿ ನೀ ತಗೊಂಡೇನ ಉಪ್ಪಿನಕಾಯಿ ಹಾಕವ ಏನ ಮಗನ?
ಗೋಡ ಎಷ್ಟು ಮನೆ ನೋಡ್ಕೊಂಡು ಹಾಲು ನಿನ್ನ ನಾಯಿ ತಗೊಂಡ್ಬರೋಣ್ರಿ ಯಾವ್ದೋ ಎಣ್ಣೆ ಬೇಡ.
ಕುಲಕರ್ಣಿ, ಇವನೊಂದು ಪಂಚಾಯತ್ ಆಗಿದ್ರೆ ಸ್ವಲ್ಪ ಸಹಿ ಮಾಡಿಸ್ಕೊಟ್ಬಿಟ್ಟು ಕೊಟ್ಬಿಡಪ್ಪ.
ಆಯ್ತು ಗೋಡ, ಏ ಮಾಡಿ ಕೊಟ್ಟ ಬಿಡ್ತೀನಿ. ಏ ತಮ್ಮ, ತಡೆ.